GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಅಶೋಕ್ ಅವರೇ, ಈಗ ಏನಂತ ಹೇಳಿದ್ರೆ, ಈಗ ನೀವು youth congress ಅಧ್ಯಕ್ಷರಾಗಿರಲ್ಲ, ಕೆಲವು ಜನ ಬೇರೆ ಬೇರೆ ಕಾರ್ಯಕರ್ತರು ಅವ್ರನ್ನೆಲ್ಲ ಮಾಡ್ಬೇಕಾಗಿತ್ತು, ಮಗನನ್ನು ಮಾಡಿದ್ರಿ ಅನ್ನೋ ಒಂದು ಇದು ಬರುತ್ತೆ, ಫೀಲಿಂಗ್, ಆರೋಪನೂ ಫೀಲಿಂಗ್ ಬರ್ತದೆ. ಈಗ ಕೆಲವು ಜನ ಇದ್ದಾರೆ, ಈಗ ನಮಗೊಂದು ಪೋಸ್ಟ್ ಕೊಡ್ಬೋದಾಗಿತ್ತು, ಈ ಕವಳಿ ಹನುಮಂತಪ್ಪ ಆಗಲಿ, ಈ ಥರ ಇದು ಭಾಳ ಜನಕ್ಕೆ ಒಂದೊಂದು ಪೋಸ್ಟ್ ಆಗಿದ್ದಾರೆ, ನಮಗೊಂದು ಪೋಸ್ಟ್ ಅಂತ ಇರ್ತದೆ ಮನಸ್ಸಿನಲ್ಲಿ. ಅಂಥ ಸಂದರ್ಭದಲ್ಲಿ ಯೂತ್ ಕಾಂಗ್ರೆಸ್ಲಿಂದ ಮಾಜಿ ಶಾಸಕರ ಮಗನಿಗಷ್ಟೇ ಮಾಡಿದ್ರು ಅಂತ ಒಂದು ಆರೋಪ ಬಂದ್ಬಿಡುತ್ತೆ. ಏನು ಹೇಳ್ತೀರಿ?
ಇದು ಆ್ಯಕ್ಚುಲಿ ನಾನು ಇದ್ರ ಬಗ್ಗೆ ನಾನು ಎಲೆಕ್ಷನ್ ಟೈಮಲ್ಲಿ ಆಲ್ರೆಡಿ ಒಂದು ಪೇಪರ್ಗಳೆಲ್ಲ ನಾನು ನೋಡಿದ್ದೆ. ಬರೇ ಶ್ರೀಮಂತರ ಮಕ್ಕಳು ಮತ್ತು ರಾಜಕೀಯ ಮಕ್ಕಳಿಗೆ ಇದು ಅಂತ ಹೇಳಿದ್ರು. ಆ್ಯಕ್ಚುಲಿ ಇದ್ರದ್ದು youth congress ಉದ್ದೇಶ ಏನಂದರೆ ಎಲ್ಲರಿಗೂ ಅವಕಾಶ ಕೊಡೋದು. Youth congress ಪ್ಲಾಟ್ಫಾರ್ಮ್ ಏನಂದರೆ it is a base for your future ಅಂತ ಹೇಳ್ತಾರೆ. ಸೊ ಈಗ ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗಿಲ್ಲ ಅಂದರೆ, ಲಾಯರ್ ಮಕ್ಕಳು ಲಾಯರ್ ಆಗಿಲ್ಲ ಅಂದರೆ, ಈಗ ನಾನೊಬ್ಬ ಸೋಷಿಯಲ್ ಸರ್ವಿಸ್ ಆಗಿ, ನಮ್ಮ ತಂದೆಯವರು ಸೋಷಿಯಲ್ ಸರ್ವಿಸ್ ಮೋಟಿವ್, ನಾನು ಸೋಷಿಯಲ್ ಸರ್ವಿಸ್ ಮೋಟಿವ್ ಇಟ್ಕೊಂಡೇ ನಾನು ಬಂದಿದ್ದು. ಮತ್ತೆ ಹಾಗೆ ನಾನೇನು ಎಲ್ಲೋ ಬೇರೆ ಕಡೆ ಇದ್ದೆ, ಸಡನ್ ಆಗಿ ಬಂದು ನಾನು youth congress ಅಂತ ತಗೊಂಡಿಲ್ಲ. ಇಷ್ಟು ಇಷ್ಟು ವರ್ಷ ನಾನು ಕೆಲಸ ಮಾಡಿದ್ದೆ. ಕೆಲಸ ಮಾಡಿಬಿಟ್ಟು ನಾನು ಅದನ್ನು ನಾನು ಜವಾಬ್ದಾರಿಯಿಂದ ನಾನು ಕೆಲಸ ಮಾಡಿಬಿಟ್ಟು ಅದಕ್ಕೊಂದು ಪೋಸ್ಟ್ ತಗೊಂಡೆ. ಸೊ ಅದಕ್ಕೆ ಅಷ್ಟು ನಾನು ಇಷ್ಟೆಲ್ಲ ಮಾತಾಡಿದ್ರು ನನಗೆ 1,12,000 ಜನ ನನಗೆ ಯಾಕೆ ಒಪ್ಕೊಂಡಿದ್ದಾರೆ ಅಂದರೆ, they know I am capable of that reason ನಾನು ಡೂಯಿಂಗ್.
ಈ ದಿನ ಮಾನ್ಯ ಕೆಎಂಎಫ್ ರಾಜ್ಯ ಅಧ್ಯಕ್ಷರು, ಈ ಕ್ಷೇತ್ರದ ಮಾಜಿ ಶಾಸಕ ಇರ್ತಕ್ಕಂಥ ಭೀಮನಾಯಕ್ ಸಾಹೇಬರ ಆಫೀಸಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ನಮ್ಮ ನಾಯಕರ ಪುತ್ರರು hagaribommana halli ವಿಧಾನಸಭಾ ಕ್ಷೇತ್ರದ ಯುವ ಪಡೆಯನ್ನು ಕಟ್ಟಿಕೊಂಡು ಇಲ್ಲಿಯ ಕಾಂಗ್ರೆಸ್ ಬೆಳವಣಿಗೆಗೆ ಅತ್ಯಂತ ಪೂರಕವಾಗಿ ಕೆಲಸ ಮಾಡಿರ್ತಕ್ಕಂಥ ಅಶೋಕ್ ಬಿ ನಾಯ್ಕ್ ಅವರು ಏನು ಜಿಲ್ಲಾ ಯುವ ಕಾಂಗ್ರೆಸ್ ಘಟಕಕ್ಕೆ ಚುನಾವಣೆ ಮೂಲಕ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದರು. ಅದರ ಸಂಬಂಧ ನಾವೊಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಅಭಿನಂದನೆ ಸಲ್ಲಿಸಿ, ಈ ಕ್ಷೇತ್ರದಾದ್ಯಂತ ಎಲ್ಲ ಹಿರಿಯ ಮುಖಂಡರುಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಉದ್ದೇಶ ನೂತನ ಜಿಲ್ಲೆಗೆ ನಾನು ಇವತ್ತು ನೂತನ ಅಧ್ಯಕ್ಷ ಆಗಿ ಏನು ಆಯ್ಕೆ ಆಗಿದ್ದೇನೆ. ಸೊ ಭಾಳ ಖುಷಿ ಹಾಗೂ ಭಾಳ ಹೆಮ್ಮೆ ಅನಿಸ್ತಿದೆ. ಯಾಕೆಂದರೆ ಇವತ್ತು ನೂತನ vijayanagara ಜಿಲ್ಲೆಗೆ ಒಂದು ನೂತನ ಅಧ್ಯಕ್ಷ ಅನ್ಬೇಕಂದ್ರೆ ಇವತ್ತಲ್ಲ, ಒಂದು 10-15 ವರ್ಷ ಆದಮೇಲೆ ಕೂಡ ನೂತನ ಜಿಲ್ಲೆಗೆ ನೂತನ ಅಧ್ಯಕ್ಷ ನನ್ನ ಹೆಸರು ಬರುತ್ತೆ. ಸೊ ಆ ಒಂದು ಉದ್ದೇಶದಲ್ಲಿ ನಾನು ಹೇಳ್ತಾ ಇದ್ದೀನಿ, ಭಾಳ ಖುಷಿ ಆಗ್ತಿದೆ. ಯಾಕೆ ಅಂದರೆ 5 ಕ್ಷೇತ್ರದಿಂದ ಹರಪನಹಳ್ಳಿ, ಕೂಡ್ಲಿಗಿ, ಹೊಸಪೇಟೆ, hagaribommana halli, Hadagali 5 ಭಾಗದಿಂದ ನನಗೆ ಎಲ್ಲ ಯುವಕರು ಒಂದು ತಿಂಗಳು ಸಹಸ್ರ ಆಗಸ್ಟಿಂದ ಸೆಪ್ಟೆಂಬರ್ವರೆಗೂ ನನ್ನ ಎಲೆಕ್ಷನ್ ಸ್ಟಾರ್ಟ್ ಆದಾಗಿಂದ ಎಲ್ಲ ಯುವಕರು ಭಾಳಷ್ಟು ಕಷ್ಟಪಟ್ಟು ಹೋರಾಟ ಮಾಡಿ ನನಗೆ ಇವತ್ತು ಈ ಸ್ಥಾನವನ್ನು ಕೊಟ್ಟಿದ್ದಾರೆ. ಸೊ ಇದೆಲ್ಲ ನನ್ನ ಗೆಲುವು ನನ್ನ ಈ ಭಾಗದ ಮತ್ತು ಈ ಜಿಲ್ಲೆನ ಯುವಕರಿಗೆ ಕೊಡಬೇಕಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ 1,12,000 ವೋಟಿಂಗ್ ನನಗೆ ಬಿದ್ದಿರೋದು, 1,12,000 ವೋಟಿಂಗ್ ನನಗೆ ಬಿದ್ದಿರೋದು. ಅಲ್ಲಿ ಎಷ್ಟು ರಿಜೆಕ್ಟ್ ಆಗಿದ್ದೋ ಎಷ್ಟು ಎಕ್ಸೆಪ್ಟ್ ಆಗಿದ್ದೋ ಅದು ಸೆಕೆಂಡ್ರಿ, ಬಟ್ ಅಷ್ಟು ಓಟ್ ನನಗೆ ಬಿದ್ದಿರೋದು. ಸೊ ಆ ಒಂದು ಕೌಂಟೆ ನಾನು ಇವತ್ತುವರೆಗೂ ಇಟ್ಕೊಂಡಿದ್ದೀನಿ. ಯಾಕೆಂದ್ರೆ ಒಂದು ಓಟು ಬೀಳ್ಬೇಕಂದ್ರೆ ಸಹಜ ಏನಿದ್ರು ಕೂಡ 10 ನಿಮಿಷ ತಗೊಂತಿತ್ತು. ಆನ್ಲೈನಲ್ಲಿ ಮಾಡ್ಬೇಕಂದ್ರೆ 7ರಿಂದ 10 ನಿಮಿಷ ತಗೊಂತಿತ್ತು. ಸೊ 1,12,000 ಜನ ಯುವಕರು ನನಗೆ ಇವತ್ತು ಈ ಸ್ಥಾನ ಕೊಟ್ಟಿದ್ದಾರೆ ಅಂದ್ರೆ ಖುಷಿ ಕೂಡ ಆಗ್ತಿದೆ. ಹಾಗೆ ನನಗೆ ಬಹಳ ರೆಸ್ಪಾನ್ಸಿಬಿಲಿಟಿ, ಒಂದು ಜವಾಬ್ದಾರಿ ಸಿಕ್ಕಿದೆ. ಸೊ ಆ ಜವಾಬ್ದಾರಿನ ನಾನು ಸಹಜ ನಮ್ಮ ತಂದೆಯವರು ನನಗೆ ಹೆಂಗೆ, ನನಗೆ ಚಿಕ್ಕವರಿಂದ ನನಗೆ ಹೆಂಗೆ ಬೆಳೆಸಿದ್ದಾರೆ, ಶಿಕ್ಷಣದಲ್ಲಿ ಇರ್ಬೋದು, ಮತ್ತು ನಾನು ಹೆಂಗೆ ಜನರ ಜೊತೆ ಮಾತಾಡಬೇಕು, ಜನರ ಜೊತೆ ಹೆಂಗೆ ಸ್ಪಂದಿಸಬೇಕು, ಮತ್ತು ಯಾವ ಥರ ಒಂದು ಉದ್ದೇಶ ಇಟ್ಕೊಂಡು ನಾನು ಈ ಒಂದು youth congress ಮಾಡಿದ್ದೀನಿ. ಸೊ ನಮ್ಮ ತಂದೆಯವ್ರದ್ದು ಆಶೀರ್ವಾದದಿಂದ, ನಮ್ಮ ತಾಯಿಯವ್ರ ಆಶೀರ್ವಾದದಿಂದ, ನಮ್ಮ ತಾತವ್ರದ್ದು ಆಶೀರ್ವಾದದಿಂದ ನಾನು ಈ ಸ್ಥಾನಕ್ಕೆ ಬಂದಿದ್ದೀನಿ. ಸೊ ಈ ನನ್ನ ಗೆಲುವು ನಮ್ಮ ಕುಟುಂಬದಿಂದ ಮತ್ತು ಹಾಗೆ ಮುಖ್ಯ ವ್ಯಕ್ತಿಯನ್ನು ನಾನು ಈ ವೇದಿಕೆ ಮೇಲೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ನಮ್ಮ ರಾಜಕೀಯ ಗುರುಗಳು, ನಮ್ಮ ರಾಜಕೀಯ ಟೀಚರು, ಗುರುಗಳು, ಮೆಂಟರ್, ನೀವೇನಂತಾರೆ ಎಲ್ಲ ಹೋಲ್ ಅಂಡ್ ಸೋಲ್ ನಮ್ಮ ಸಂತೋಷ್ ಲಾಡ್ ದಾದಾ ಅವರು. ಸೊ ಅವರು ಫೋರ್ಸಿಂದ, ಅವ್ರದ್ದೊಂದು ಆಶೀರ್ವಾದದಿಂದ ನಾನು youth congress ಡಿಸ್ಟಿಕ್ಕಿಗೆ ನಾನು ಇವತ್ತು ನಿಂತಿದ್ದೀನಿ. ಸೊ ಹಾಗೆ ಸಿದ್ದರಾಮಯ್ಯ ಸರ್ ಒಬ್ಬರು ನಮ್ಮ CM, ಮತ್ತು ಹಾಗೆ ನಮ್ಮ ಉಪಮುಖ್ಯಮಂತ್ರಿಗಳು DK Shivakumar ಅವರು, ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಜಮೀರ್ ಅಂಕಲ್ ಅವರು. ಸೊ ಇವರೆಲ್ಲ ಆಶೀರ್ವಾದದಿಂದ ನಾನು ಇವತ್ತು youth congress ಒಂದು ಪೋಸ್ಟಿಗೆ ನಾನು ಇವತ್ತು ಕೈ ಹಾಕಿದ್ದೀನಿ. ಏನಿಲ್ಲ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾನು ಯಾವುದೇ ಒಂದು ರಾಜಕೀಯ ಉದ್ದೇಶ ಇಟ್ಕೊಂಡು ನಾನು ಯೂತ್ ಕಾಂಗ್ರೆಸ್ಸಿಗೆ ಬಂದಿಲ್ಲ. ಎಲ್ಲ ನೀವೆಲ್ಲ ನನಗೆ ಚಿಕ್ಕವರಿಂದ ನಂಗೆ ನೋಡಿದ್ದೀರಾ. ತಂದೆಯವರು ಇಲ್ಲಿ 2009ರಿಂದಾಗಿಂದ ಕೂಡ ನಾನು 7-8 ವರ್ಷ ಇದ್ದೆ ಅವಾಗ. ಅವತ್ತಿಂದ ಇವತ್ತವರೆಗೂ ನನ್ನ ಬೆಳಗ್ಗೆ ಎಲ್ಲ ನೀವೆಲ್ಲ ನನ್ನ ಪ್ರೆಸ್ ಅವ್ರು ನೋಡಿರ್ಬೋದು, ನಮ್ಮ ಈ ಲೀಡರ್ಸ್ ಇದ್ದಾರೆ, ಎಲ್ಲ ನನಗೆ ನೋಡಿದ್ದಾರೆ. ಸೊ ನಾನು ಭಾಳಷ್ಟು ಪಬ್ಲಿಕ್ ಸರ್ವಿಸು ಮತ್ತು ಯೂತ್ರಿಗೆ ಭಾಳಷ್ಟು ನಾನು ಸರ್ವಿಸ್ ಮಾಡಿದ್ದೀನಿ. ಶಿಕ್ಷಣದಲ್ಲಿರ್ಬೋದು, ಸ್ಪೋರ್ಟ್ಸಲ್ಲಿರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿರ್ಬೋದು, ಭಾಳಷ್ಟು ಮಾಡಿದ್ದೀನಿ. ಸೊ ಈಗೇನಿಲ್ಲ, ಒಂದು ರೆಸ್ಪಾನ್ಸಿಬಿಲಿಟಿ ಮತ್ತು ಒಂದು ಪೋಸ್ಟ್ ಸಿಕ್ಕಿದೆ. ಸೊ ಅದನ್ನ ನಾನು ಸಹಜ, ಅದನ್ನು ನಾನು ಎಷ್ಟು ಮಟ್ಟಿಗೆ ನಾನು ಮಾಡ್ತೀನಂತ ನನ್ನ ಕೆಲಸ ನಾನು ಮುಂದಿನ ದಿನಗಳಲ್ಲಿ ಮಾತಾಡುತ್ತೆ. ಸೊ ಇವತ್ತು ಎಲ್ಲ ಭಾಗದಿಂದ ಎಲ್ಲರೂ ಸೆಲೆಬ್ರೇಷನ್ ಮಾಡಬೇಕು, ನಾವು ಯುವಕರು ಏನೋ ಸೆಲೆಬ್ರೇಷನ್ ಮಾಡಿಲ್ಲ, ಬೇರೆ ಬೇರೆ ಜಿಲ್ಲೆದಲ್ಲಿ ಸೆಲೆಬ್ರೇಷನ್ ಮಾಡಿಲ್ಲ ಅಂತ ಮಾಡಿದ್ದಾರೆ, ನಮ್ಮ ಜಿಲ್ಲೆದಲ್ಲಿ ಇವತ್ತು ಸೆಲೆಬ್ರೇಷನ್ ಆಗಿಲ್ಲ ಅಂತ ಹೇಳಿದ್ದಾರೆ. ಸೊ ನನ್ನ ಸೆಲೆಬ್ರೇಷನ್ನು ಯಾವತ್ತಿರುತ್ತಂದರೆ ನಮ್ಮ ಸಂತೋಷ್ ಲಾಡ್ ಅಂಕಲ್ ಫೌಂಡೇಶನ್ ವತಿಯಿಂದ, ಹಾಗೆ ನಮ್ಮ ತಂದೆಯವ್ರ ವತಿಯಿಂದ, ಹಾಗೆ ನಮ್ಮ ಯುವಕರ ವತಿಯಿಂದ ಒಂದು ತಿಂಗಳಾದಮೇಲೆ ಒಂದು ಉದ್ಯಮ ಮೇಳ ಮಾಡ್ತಿದ್ದೀವಿ, ಬೃಹತ್ ಉದ್ಯಮ ಮೇಳ ಮಾಡ್ತಿದ್ದೀವಿ. ಅದೇ ನನ್ನ ಸೆಲೆಬ್ರೇಷನ್ ಅಂತ ಕೂಡ ನಾನು ಈ ವೇದಿಕೆ ಮೇಲೆ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಹೊಸ ಯೋಜನೆ ಇಟ್ಕೊಂಡು, ಒಂದು ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಯೂತ್ ಕಾಂಗ್ರೆಸ್ಸಿಗೆ ಬಂದಿದ್ದೀನಿ. ಯಾಕಂದರೆ ಇಷ್ಟೊಂದು ಎಜುಕೇಟೆಡ್ ಆಗಿ ಇಷ್ಟೆಲ್ಲ ಸ್ಪೋರ್ಟ್ಸ್ ಆದಮೇಲೆ ಒಂದು ಏನೋ ಒಂದು ಹೊಸದಾಗಿ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಇದೆಲ್ಲ ಯುವಕರು ಸಪೋರ್ಟಿಂದ ಮತ್ತು ನಮ್ಮ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಇದ್ದಾರೆ, ಮತ್ತು ಪುರಸಭೆ ಅಧ್ಯಕ್ಷರು, ಮತ್ತು ನಮ್ಮ ಮರಮನಹಳ್ಳಿ ಭಾಗದಿಂದ, ಕೊಟ್ಟೂರು ಭಾಗದಿಂದ, ಮತ್ತು hagaribommana halli ಭಾಗದಿಂದ ಎಲ್ಲ ಯುವಕರು ಸೇರಿ, ಮತ್ತೆ ನನಗೆ ಭಾಳ ಖುಷಿ ಏನಾಗೋದಂದ್ರೆ ಎಲ್ಲ ಹಿರಿಯ ವ್ಯಕ್ತಿಗಳು ಕೂಡ ಅಷ್ಟೇ ನನಗೆ ಭಾಳಷ್ಟು ಒಪ್ಕೊಂಡಿದ್ರು. ಆಯಿತು, ಇವ್ರು ಬರಬೇಕು, ಯುವಕರು ಬರಬೇಕು ಇಂಥದಂತ ನನಗೆ ಭಾಳ ಸಪೋರ್ಟ್ ಮಾಡಿದ್ರು. ಸೊ ಇದೆಲ್ಲ ನನ್ನ ಕ್ರೆಡಿಟ್ಸು ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಹಾಗೂ ಎಲ್ಲ ಯುವಕರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಶೋಕ್ ಅವರೇ, ಈಗ ಏನಂತ ಹೇಳಿದ್ರೆ, ಈಗ ನೀವು youth congress ಅಧ್ಯಕ್ಷರಾಗಿರಲ್ಲ, ಕೆಲವು ಜನ ಬೇರೆ ಬೇರೆ ಕಾರ್ಯಕರ್ತರು ಅವ್ರನ್ನೆಲ್ಲ ಮಾಡ್ಬೇಕಾಗಿತ್ತು, ಮಗನನ್ನು ಮಾಡಿದ್ರಿ ಅನ್ನೋ ಒಂದು ಇದು ಬರುತ್ತೆ, ಫೀಲಿಂಗ್, ಆರೋಪನೂ ಫೀಲಿಂಗ್ ಬರ್ತದೆ. ಈಗ ಕೆಲವು ಜನ ಇದ್ದಾರೆ, ಈಗ ನಮಗೊಂದು ಪೋಸ್ಟ್ ಕೊಡ್ಬೋದಾಗಿತ್ತು, ಈ ಪವಳಿ ಹನುಮಂತಪ್ಪ ಆಗಲಿ, ಈ ಥರ ಈಗ ಭಾಳ ಜನಕ್ಕೆ ಒಂದೊಂದು ಪೋಸ್ಟ್ ಆಗಿದ್ದಾರೆ, ನಮಗೊಂದು ಪೋಸ್ಟ್ ಅಂತ ಇರ್ತದೆ ಮನಸ್ಸಿನಲ್ಲಿ. ಅಂಥ ಸಂದರ್ಭದಲ್ಲಿ ಯೂತ್ ಕಾಂಗ್ರೆಸ್ಲಿಂದ ಮಾಜಿ ಶಾಸಕರ ಮಗನಿಗಷ್ಟೇ ಮಾಡಿದ್ರು ಅಂತ ಒಂದು ಆರೋಪ ಬಂದ್ಬಿಡುತ್ತೆ. ಏನು ಹೇಳ್ತೀರಿ?
ಇದು ಆ್ಯಕ್ಚುಲಿ ನಾನು ಇದ್ರ ಬಗ್ಗೆ ನಾನು ಎಲೆಕ್ಷನ್ ಟೈಮಲ್ಲಿ ಆಲ್ರೆಡಿ ಒಂದು ಪೇಪರ್ಗಳೆಲ್ಲ ನಾನು ನೋಡಿದ್ದೆ. ಬರೇ ಶ್ರೀಮಂತರ ಮಕ್ಕಳು ಮತ್ತು ರಾಜಕೀಯ ಮಕ್ಕಳಿಗೆ ಇದು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆ್ಯಕ್ಚುಲಿ ಇದ್ರದ್ದು youth congress ಉದ್ದೇಶ ಏನಂದರೆ ಎಲ್ಲರಿಗೂ ಅವಕಾಶ ಕೊಡೋದು.
ಹ್ಮ್.
youth congress ಪ್ಲಾಟ್ಫಾರ್ಮ್ ಏನಂದರೆ it is a base for your future ಅಂತ ಹೇಳ್ತಾರೆ. ಸೊ ಈಗ ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗಿಲ್ಲ ಅಂದರೆ, ಲಾಯರ್ ಮಕ್ಕಳು ಲಾಯರ್ ಆಗಿಲ್ಲ ಅಂದರೆ, ಈಗ ನಾನು ಒಬ್ಬ ಸೋಷಿಯಲ್ ಸರ್ವಿಸ್ ಆಗಿ, ನಮ್ಮ ತಂದೆಯವರು ಸೋಷಿಯಲ್ ಸರ್ವಿಸ್ ಮೋಟಿವ್, ಸೊ ನಾನು ಸೋಷಿಯಲ್ ಸರ್ವಿಸ್ ಮೋಟಿವ್ ಇಟ್ಕೊಂಡೇ ನಾನು ಬಂದಿದ್ದು. ಮತ್ತೆ ಹಾಗೆ ನಾನೇನು ಎಲ್ಲೋ ಬೇರೆ ಕಡೆ ಇದ್ದೆ, ಸಡನ್ ಆಗಿ ಬಂದು ನಾನು youth congress ಅಂತ ತಗೊಂಡಿಲ್ಲಲ್ಲ. ಇಷ್ಟು ಇಷ್ಟು ವರ್ಷ ನಾನು ಕೆಲಸ ಮಾಡಿದ್ದೆ. ಕೆಲಸ ಮಾಡಿಬಿಟ್ಟು ನಾನು ಅದನ್ನ ನಾನು ಜವಾಬ್ದಾರಿಯಿಂದ ನಾನು ಕೆಲಸ ಮಾಡಿಬಿಟ್ಟು ಅದಕ್ಕೊಂದು ಪೋಸ್ಟ್ ತಗೊಂಡಿದ್ದೆ. ಸೊ ಅದಕ್ಕೆ ಅಷ್ಟು ನಾನು ಇಷ್ಟೆಲ್ಲ ಮಾತಾಡಿದ್ರು ನನಗೆ 1,12,000 ಜನ ನನಗೆ ಯಾಕೆ ಒಪ್ಕೊಂಡಿದ್ದಾರೆ ಅಂದರೆ, they know I am capable of it, for that reason I am doing it. But ಹಾಗೆ ನಮ್ಮ ಯೂತ್ ಕಾಂಗ್ರೆಸ್ನಲ್ಲಿ ಇದರಲ್ಲಿ ಗೆಲುವು ಸೋಲು ಅಂತ ಎಲ್ಲೂ ಇಲ್ಲ. ನಾವು ಏನು 12 ಜನ ನಾವೇನು ಆಕಾಂಕ್ಷಿಗಳಿದ್ರು, 12 ಜನಕ್ಕೂ ಇದರಲ್ಲಿ ಪೋಸ್ಟ್ ಇದೆ.
ಈಗ ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು ಮತ್ತೆ ಅವರು ಒಂದು ಎಲ್ಲ ಓಪನ್ ಪೋಸ್ಟ್ಗಳಿದ್ದಾವೆ. ಸೊ youth congress ಅಲ್ಲಿ ಗೆಲುವು ಸೋಲು ಅಂತ ಇಲ್ಲ. ಬಟ್ ಇದು ಏನಾಗ್ಬಿಡ್ತು, ಈ ವರ್ಷ ಏನಾಗ್ಬಿಡ್ತು, ನಾನು ಯೂತ್ ಕಾಂಗ್ರೆಸ್ಗೆ ಬಂದಾಗ ಇದು turn out to be some other election type ಬಂತು. ಬಟ್ ನೀವೆಲ್ಲ ನೋಡಿರ್ಬೋದು, ನಮ್ಮ ಬಾಡಿನಲ್ಲಿ ಎಲ್ಲರೂ ಎಲೆಕ್ಟೆಡ್ ಆಗಿದೆ, ಎಲ್ಲರೂ ನಾಮಿನೇಟೆಡ್ ಪೋಸ್ಟ್ಗಳಿದ್ದಾವೆ, ಎಲೆಕ್ಟೆಡ್ ಪೋಸ್ಟ್. ಇದರಲ್ಲಿ ಗೆಲುವು ಸೋಲು ಅಂತಿಲ್ಲ. ಬಟ್ ಸಹಜ, ನೀವು ಹೇಳ್ದಂಗೆ ಅದು ಕಾಮನ್. ಆಕ್ಚುಲಿ ಇದೆಲ್ಲ ಈಗ ಪೊಲಿಟಿಕಲ್ಸ್ ಇವೆಲ್ಲ ಕಾಮನ್, ನಾನು ಹೇಳೇ ಹೇಳ್ತಾರೆ. ನಾವು ಅದನ್ನ ಹೆಂಗೆ ಉತ್ತರ ಕೊಡ್ಬೇಕಂದ್ರೆ ನಮ್ಮ ಕೆಲಸದಿಂದ ಉತ್ತರ ಕೊಡಬೇಕು. ಅದು ನಾನು ಮುಂದಿನ ಬರ್ತಾ ದಿನದಲ್ಲಿ ಖಂಡಿತ ಮಾಡ್ತೇನೆ.
ಸೋತರಿಗೆ ಅವಕಾಶ ಇದೆ.
ಎಲ್ಲರಿಗೆ. ನಾವು 12 ಜನ ನಾವು ಆಕಾಂಕ್ಷಿಗಳಿದ್ವಲ್ಲ, 12 ಜನದಲ್ಲೂ ಕೂಡ ಬಾಡಿನಲ್ಲಿ ಇವತ್ತಿದ್ದಾರೆ, 12 ಜನ ಕೂಡ ಬಾಡಿನಲ್ಲಿ ಇದ್ದಾರೆ.
ಅತಿ ಹೆಚ್ಚು ಮತ ತಗೊಂಡವರು ಅಧ್ಯಕ್ಷ, ಎರಡನೇ ಸ್ಥಾನ ಪಡೆದವರು ಉಪಾಧ್ಯಕ್ಷ.
ಹಂತ ಹಂತವಾಗಿ ಹೋಗ್ತಕ್ಕಂಥ ಪ್ರಜಾಪ್ರಭುತ್ವ, ಆಂತರಿಕ ಪ್ರಜಾಪ್ರಭುತ್ವ.
ಈಗ ಅಧ್ಯಕ್ಷರ ಸ್ಥಾನ ನಡಿಬೇಕಾದ್ರೆ ಹಣದ ಹೊಳೆನೇ ಹರಿದು ಬಿಡುತ್ತೆ ಅಂತೇಳಿ ಗಾಳಿ ಸುದ್ದಿ ಐತೆ, ಇದ್ರ ಬಗ್ಗೆ ಏನು ಹೇಳ್ತೀವಿ?
ಓಕೆ, ಅದ್ರ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಸೊ ಈಗ ಒಂದ್ ಮೆಂಬರ್ಶಿಪ್ ಮಾಡ್ಬೇಕು, 50 ರುಪೀಸ್ ಕಟ್ಟಬೇಕು. ಇದು ಆನ್ಲೈನ್ ವೋಟಿಂಗ್ ಇತ್ತು. ಸೊ ಒಂದ್ ಮೆಂಬರ್ಶಿಪ್ ಕಟ್ಟಬೇಕಂದ್ರೆ ಕೆಪಿಸಿಸಿಗೆ ಅದು 50 ರುಪೀಸ್ ನಾವು ಕಟ್ಟಬೇಕಾಗಿತ್ತು, ಓಕೆನಾ? ಅಮೌಂಟ್ನ ಕಟ್ಟಬೇಕಾಗಿತ್ತು. ಇದನ್ನ ನಾವು ಈಗ ಇನ್ನೊಂದು ಹೇಳ್ಬಿಡ್ತೀನಿ. ಫಾರ್ ಎಕ್ಸಾಂಪಲ್, ಅದನ್ನ ನಾನು ಯುವಕರ ಕೈಯಲ್ಲಿ ನಾನು ಕಟ್ಸ್ಬೇಕಾಗುತ್ತಾ? ಅದನ್ನ ಕಟ್ಸಿದ್ರೆ ಅದಕ್ಕೂ ಒಂದು ನ್ಯೂಸ್ ಆಗುತ್ತೆ ಸಪ್ರೇಟ್ ಆಗಿ. ಈಗ ಅದನ್ನ ನಾನು ಈಗ ಇದನ್ನ ನಾನು ಇವತ್ತು ನಾನು ಎಲೆಕ್ಷನ್ ನಾನು ನಿಂತ್ಕೋಬೇಕಂದ್ರೆ ಇದ್ರದ್ದೆಲ್ಲ ನಾನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಾನು ತಗೊಂಡೇ ನಿಂತ್ಕೊಬೇಕಾಗಿತ್ತಲ್ಲ. ಸೊ ನಾನು ಎಲ್ಲಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಾನು ಮೈಂಡಲ್ಲಿ ಇಟ್ಕೊಂಡೇ ನಾನು ಬಂದಿರೋದು. ಇಷ್ಟೆಲ್ಲ.